ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to Sampreeth channel. ನಾನಿವತ್ತು ಅಮ್ಮನ ಮನೆ ಕಟ್ತಾ ಇದ್ದಾರೆ ಮತ್ತು ಪಾಯ ಪೂಜೆದು ಮತ್ತು ಕನ್ಸ್ಟ್ರಕ್ಷನ್ ಅರ್ಧ ಆಗಿರೋ ವಿಡಿಯೋನ
ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇವಾಗ ಮನೆ ಕೆಲಸ ಎಲ್ಲಿವರೆಗೂ ಆಗಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಇಷ್ಟು ಕೆಲಸಗಳಾಗಿದೆ. ಹೊರಗಡೆ ಪೇಂಟ್ ಎಲ್ಲ ಆಗಿದೆ. ಗ್ರೇ ಕಲರು ಮತ್ತು ವೈಲೆಟ್ ಕಲರಲ್ಲಿ ಪೇಂಟ್ ಮಾಡಿಸಿರೋವಂಥದ್ದು. ಹೊರಗಡೆ ಗೇಟ್ಗೂ ಅಷ್ಟೇ ಎಲ್ಲನೂ ಪೇಂಟ್ ಆಗಿದೆ. ಮುಂದ್ಗಡೆ ಗಾರೆ ಎಲ್ಲ ಹಾಕಿ ಆಗಿದೆ. ಇದು ಮೇಲ್ಗಡೆ, ಕೆಳಗಡೆನೂ ಅಷ್ಟೇ ಒಂದು ಮನೆ ಇದೆ. ಅದನ್ನು ನಾನು ನಿಮಗೆ ಆಮೇಲೆ ಶೇರ್ ಮಾಡ್ತೀನಿ. ಕೆಳಗಡೆ ಅಂದರೆ ಒಂದು ಕಿಚನ್ ಮತ್ತು ರೂಮ್ ಇದೆ. ಇನ್ನು ಫುಲ್ಲು ಹಾಲ್ ಥರ ಬಿಟ್ಕೊಂಡಿದ್ದಾನೆ ಅಂತ ನಿಮಗೆ ಆಲ್ರೆಡಿ ನಾನು ಹಳೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಇದು ಹೊರ್ಗಡೆ ಫ್ರಂಟ್ ಇರೋ ಅಂಥದ್ದು. ಇಲ್ಲಿ ವೈಟ್ ಕಲರು ಮತ್ತು ಚಿಕ್ಕ ಬ್ಲ್ಯಾಕ್ ಕಲರ್ ಪಟ್ಟಿ ಥರ ಹಾಕಿರೋ ಅಂಥದ್ದು ಟೈಲ್ಸು. ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಮೇಲ್ಗಡೆ ಹೋಗೋ ಅಂಥದ್ದು. ಮೇಲ್ಗಡೆ ಒಂದು ಚಿಕ್ಕ ರೂಮ್ ಇದೆ. ಇದು ಒಳಗಡೆ ಎಂಟ್ರೆನ್ಸ್ ಈ ಥರ ಇದೆ. ಹಾಲಲ್ಲಿ ಎರಡು ದೊಡ್ಡ ಕಿಟಕಿ ಬಂದಿದೆ. ಮತ್ತು ಲೆಫ್ಟ್ ಸೈಡಲ್ಲಿ TV cabinet ಬಂದಿದೆ. ಇದು ಬಂದ್ಬಿಟ್ಟು ದೇವ್ರ ಮನೆ. ದೇವ್ರ ಮನೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಬಾಗಿಲಿಗೆ ಪಟ್ಟಿ ಥರ ಹೊಡೆದಿದ್ದಾನೆ ಅಗಲವಾಗಿ, ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಬಂದ್ಬಿಟ್ಟು TV cabinet.
ಇನ್ನು ಕೆಲಸ ಇದೆ, ಬಾಕಿ ಇದೆ. ಈ ಥರ ಎಲ್ಲ ಟೇಪೆಲ್ಲ ಅಂಟಿಸಿದ್ದಾನೆ, ಅದೆಲ್ಲ ಬಿಚ್ಚಬೇಕು. ಈ ಥರ ಬಂದಿದೆ TV cabinet, ತುಂಬ ದೊಡ್ಡದಾಗಿ ಬಂದಿದೆ. ಇವನು ಈ ಕಡೆ ಎಲ್ಲ ಲೈವ್ ಪ್ಲ್ಯಾಂಟ್ಸ್ನ ಇಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಈ ಥರ ಕ್ಯಾಬಿನೆಟ್ನ ಮಾಡ್ಕೊಂಡಿದ್ದಾನೆ. ಈ ಥರ ಬಂದಿದೆ. ಮತ್ತು ಇಲ್ಲಿ ದೇವ್ರ ಮನೆಗೂ ಈ ಥರ ಶೀಟ್ನ ಹೊಡೆದಿದ್ದಾನೆ ಸೈಡ್ಗೆ. ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಥರ ಪಟ್ಟಿ ಹೊಡೆದಿರೋದ್ರಿಂದ. ಡೋರ್ಗೆ ಮತ್ತು ಫ್ರಂಟ್ ಡೋರ್ಗೂ ಅದೇ ಥರ, ಕಿಟಕಿಗಳಿಗೆಲ್ಲ ಅದೇ ಥರ ಪಟ್ಟಿನ ಹೊಡೆದಿದ್ದಾನೆ.
ಇದು ಬಂದ್ಬಿಟ್ಟು ಒಳಗಡೆ ಅಡುಗೆ ಮನೆ. ಇದು ಯೆಲ್ಲೋ ಕಲರ್ ಮತ್ತು ಡಾರ್ಕ್ ಗ್ರೇ ಕಲರಲ್ಲಿ ಹಾಕಿರೋವಂಥದ್ದು ಕಾಂಬಿನೇಷನು. ಅವನು ಲೈಟ್ ಗ್ರೇ ಹಾಕ್ತೀನಿ ಅಂದಿದ್ದ, ಡಾರ್ಕ್ ಗ್ರೇನೇ ಯೂಸ್ ಮಾಡಿದ್ದಾನೆ. ಗಲೀಜಾದ್ರೂ ಕಾಣಿಸೋದಿಲ್ಲ ಅಂದ್ಬಿಟ್ಟು ಈ ಥರ ಕಲರ್ನ ಯೂಸ್ ಮಾಡಿದ್ದಾನೆ, ಯೆಲ್ಲೋ ಮತ್ತು ಗ್ರೇ.
ಈ ಥರ ಮಾಡಿದ್ದಾನೆ. ಇಲ್ಲಿನ ಡೋರ್ ಫಿಕ್ಸ್ ಮಾಡಬೇಕು, ಕೆಲಸದ ಐಟಮ್ ಎಲ್ಲ ಇಟ್ಟಿದ್ದಾನೆ. ಇಲ್ಲೊಂದು ಈ ಥರ ಬಾಕ್ಸ್ಗಳನ್ನ ಇಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಮಾಡಿದ್ದಾನೆ. ಡ್ರೈ ಫ್ರಿಡ್ಜ್ ಮಾಡ್ತೀನಿ ಅಂತಿದ್ದ, ಜಾಗ ಸಾಕಾಗಿಲ್ಲ ಅಂದ್ಬಿಟ್ಟು ಈ ಥರ ಬಾಕ್ಸ್ಗಳನ್ನ ಇಟ್ಕೊಳ್ಳೋದಕ್ಕೆ ಈ ಥರ ಮಾಡಿದ್ದಾನೆ. ನನಗಂತೂ ಇದು ತುಂಬ ಚೆನ್ನಾಗಿ ಅನ್ನಿಸ್ತು.
ಇಲ್ಲಿ ಬಂದುಬಿಟ್ಟು ಫ್ರಿಡ್ಜ್ ಇಡೋದಕ್ಕೆ ಇಲ್ಲಿ ಈ ಥರ ಮಾಡಿದ್ದಾನೆ. ರೂಮ್ ಕಬೋರ್ಡ್ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ತಿಪ್ಟೂರಲ್ಲಂತೂ ತುಂಬಾ ಬಿಸಿಲು ಇದೆ ಅಂತಲೇ ಹೇಳ್ಬೋದು. 44 ಏನೋ ಇದೆ ಡಿಗ್ರಿ, ಅಷ್ಟು ಸೆಕೆ ಆಗ್ತಿದೆ ಇಲ್ಲಿ ಅಂತೂ. ಆಗಲೇ 5 ಗಂಟೆ ಆಗಿದೆ ಟೈಮು, ಆದ್ರೂ ಇಷ್ಟು ಫುಲ್ಲು ಸೆಕೆ ಆಗ್ತಾಯಿದೆ. ಬನ್ನಿ ಇವಾಗ ರೂಮ್ದು ಯಾವ ಥರ ಬಂದಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಈ ಥರ ಹಾಕಿದ್ದೇನೆ ಕಾಂಬಿನೇಷನಲ್ಲಿ. ಇದನ್ನು ಲೈಟ್ ಗ್ರೇ ಮತ್ತು ಒಂಥರ ಬ್ರೌನಿಷ್ ಕಲರ್ ಮತ್ತು ಈ ಥರ ಎಲ್ಲ ಬಂದಿದೆ, ಚೆನ್ನಾಗಿದೆ. ಅವನು ನಮ್ಮನ್ನು ಕೇಳ್ತಾನೆ ಅಷ್ಟೇ, ನಾವು ಹೇಳಿದ್ದು ಯಾವುದನ್ನು ಹಾಕೋದಿಲ್ಲ, ಅವನಿಗೆ ಇಷ್ಟ ಇರೋದನ್ನೇ ಹಾಕೋ ಅಂಥದ್ದು. ಈ ಥರ ಕಬೋರ್ಡ್ ಅಷ್ಟು ಇಲ್ಲಿ ಡಿಫ್ರೆಂಟಾಗಿ ಮಾಡಿದ್ದಾನೆ. ಇದು ವಿಂಡೋ, ನಮಗೆ ಇಲ್ಲೇ ವಿಂಡೋ ಪಕ್ಕದಲ್ಲೇ ಈ ಥರ ಡ್ರೆಸ್ಸಿಂಗ್ ಟೇಬಲನ್ನು ಮಾಡಿದ್ದಾನೆ. ಈ ಥರ ವಿಂಡೋ ಕ್ಲೋಸ್ ಮಾಡಿದ್ರೆ ಈ ಥರ ಬರುತ್ತೆ. ನೆಕ್ಸ್ಟ್ ಇದನ್ನು ಸ್ಲೈಡ್ ಮಾಡಿದ್ರೆ ಇಲ್ಲಿ ಮಿರರ್ನ ಹಾಕ್ತಾನೆ. ನಾವು ಮಿರರ್ ಆದ್ರೂ ಇಟ್ಕೋಬೋದು. ಇದು ಚೆನ್ನಾಗಿ ಅನ್ನಿಸ್ತು ನಮಗೆ. ವಿಂಡೋ ಬೇಕಂದರೆ ವಿಂಡೋ ಓಪನ್ ಮಾಡ್ಕೋಬೋದು, ಇಲ್ಲಾಂದರೆ ಆ ಥರ ಕ್ಲೋಸ್ ಮಾಡ್ಕೋಬೋದು. ಇಷ್ಟು ಕೆಲಸ ಆಗಿದೆ. 19ನೇ ತಾರೀಕು ಗೃಹ ಪ್ರವೇಶ ಇದೆ. ಎಷ್ಟರೊಳಗೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಅವನ ಕೆಲಸನೂ ಇನ್ನೂ ಇದೆಲ್ಲ ಅರ್ಧಂಬರ್ಧ ಆಗಿದೆ, ಅದನ್ನು ಕ್ಲೀನ್ ಮಾಡಬೇಕು. ಅಷ್ಟೇ ಇಷ್ಟಾಗಿದೆ. ನೀನು ಕೆಳಗಡೆ ಮನೆಗೆ ಮತ್ತು ಮೇಲ್ಗಡೆ ಮನೆಗೆ ಇನ್ನೂ ಏನು ಕಬೋರ್ಡೆಲ್ಲ ಮಾಡಿಲ್ಲ ಸದ್ಯಕ್ಕೆ. ಅವನಿಗೂ ಕೆಲಸ ಬ್ಯುಸಿ ಇರೋದ್ರಿಂದ ಇಷ್ಟು ಮಾಡಿದ್ದಾನೆ.
ಇದು ಕೆಳಗಡೆ ಫುಲ್ಲು ಜಾಗ ಬಿಟ್ಟಿದ್ದಾನೆ ಅಂತ ಹೇಳಿದ್ನಲ್ಲ ಅವ್ನು ಕೆಲಸ ಮಾಡಲಿಕ್ಕೆ. ಅದು ಅಲ್ಲಿ ಇವಾಗ ಫ್ರಂಟ್ ಡೋರು ಮತ್ತು ಕಿಟಕಿಗಳು ಎಲ್ಲ ಇಲ್ಲೇ ಇಟ್ಟಿದ್ದಾನೆ. ಇನ್ನು ಕೆಲಸಗಳು ತುಂಬ ಬಾಕಿ ಇದೆ. 19ನೇ ತಾರೀಕು ಇರೋ ಅಂಥದ್ದು ಗೃಹ ಪ್ರವೇಶ ಇದೇ ತಿಂಗಳು.
ಇದು ಹೊರಗಡೆಯಿಂದ ಈ ಥರ ಕಾಣಿಸ್ತಿದೆ. ಹೊರಗಡೆ ಎಲ್ಲ ಪೇಂಟ್ ಆಗಿದೆ. ಒಳಗಡೆ ನನ್ನ ತಮ್ಮನ ಮಗ ಗಲೀಜು ಮಾಡ್ತಾನೆ ಅಂದ್ಬಿಟ್ಟು ಒಳಗಡೆ ಪೇಂಟ್ ಮಾಡಿಸಿಲ್ಲ ಸದ್ಯಕ್ಕೆ. ಇವಾಗ ಇನ್ವಿಟೇಷನ್ ಬಂದಿತ್ತು, ಇನ್ವಿಟೇಷನ್ ರೆಡಿಯಾಗಿದೆ. ಅನುಗ್ರಹ ನಿಲಯ ಅಂದ್ಬಿಟ್ಟು ಮನೆಗೆ ಹೆಸ್ರನ್ನ ಇಟ್ಟಿದೆ. ನನ್ನ ತಮ್ಮ ಸೆಲೆಕ್ಟ್ ಮಾಡಿ ಅದನ್ನೇ ಇಡಬೇಕು ಅಂದ್ಬಿಟ್ಟು ಇಟ್ಟಿರೋ ಅಂಥದ್ದು. ಇನ್ವಿಟೇಷನ್ ಬಂದಿದೆ.
ಈ ಫಸ್ಟ್ನೇ ಇನ್ವಿಟೇಷನ್ನ ನಮ್ಮಮ್ಮ ಪೂಜೆ ಮನೆಗೆ ಇಟ್ಬಿಟ್ಟು ದೇವ್ರ ಪೂಜೆ ಮಾಡಿದ್ರು. ಅದಾದಮೇಲೆ ನಾವು ಫಸ್ಟ್ ಇನ್ವಿಟೇಷನ್ನ ನಮ್ಮ ಮನೆ ದೇವರಾದಂಥ ಮುಳ್ಕಟ್ಟಮ್ಮ ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ನಾನು ಮತ್ತು ನಮ್ಮಮ್ಮ ಹೋಗಿದ್ವಿ ದೇವಸ್ಥಾನಕ್ಕೆ. ಮುಳ್ಕಟ್ಟಮ್ಮ ದೇವಸ್ಥಾನಕ್ಕೆ ಫಸ್ಟ್ನೇ ಇನ್ವಿಟೇಷನ್ ಕೊಟ್ಟು ಪೂಜೆ ಮಾಡಿಸ್ತೀನಿ ಅಂತ ನನ್ನ ತಮ್ಮ ಅಂದ್ಕೊಂಡಿದ್ದ. ಅದಕ್ಕೋಸ್ಕರ ಮೊದಲನೇ ಇನ್ವಿಟೇಷನ್ನ ನಾವು ನಾಗಮಂಗಲ ಹತ್ರ ಇರೋವಂಥ ಮುಳ್ಕಟ್ಟಮ್ಮ ದೇವಿ ನಮ್ಮ ಮನೆ ದೇವರು ಹತ್ರ ತಗೊಂಡೋಗಿ ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ಈ ದೇವಸ್ಥಾನಕ್ಕೆ ಭಾನುವಾರ ಹೋದರೆ ಅಂತೂ ಫುಲ್ಲು ರಶ್ ಇರುತ್ತೆ. ಇಲ್ಲಿ ಹರಕೆಗೆ ಅಂದ್ಬಿಟ್ಟು ಆಡು ಮತ್ತು ಕೋಳಿ ಎಲ್ಲ ಇಟ್ಕೊಂಡಿದ್ರು ದೇವಿಗೆ ಹರಕೆಗೆ ಅಂದ್ಬಿಟ್ಟು. ಇಲ್ಲಿ ಈ ಥರ ಇದೆ ಒಳಗಡೆ ದೇವಸ್ಥಾನ. ನಾನು ಹಳೆ ವಿಡಿಯೋದಲ್ಲಿ ಆಗಲೇ ಶೇರ್ ಮಾಡಿದ್ದೆ. ನಾವು ಹೋಗಿದ್ದ ದಿವಸನೂ ಸ್ವಲ್ಪ ರಶ್ ಇತ್ತು, ಅಷ್ಟೊಂದು ಇರಲಿಲ್ಲ. ಭಾನುವಾರದ ಹೊತ್ತು ಹೋದರೆ ಇಲ್ಲಂತೂ ತುಂಬಾ ರಶ್ ಇರುತ್ತೆ. ನಾವು ಹೋಗಿದ್ದ ದಿವಸ ಅಂತೂ ತುಂಬಾ ಬಿಸಿಲಿತ್ತು ಅಂತಲೇ ಹೇಳ್ಬೋದು, ತುಂಬ ಸೆಕೆ ಇತ್ತು. ನಾನು ಮತ್ತು ನಮ್ಮಮ್ಮ ಹೋಗಿದ್ದು ದೇವಸ್ಥಾನಕ್ಕೆ. ಫುಲ್ಲು ಸೆಕೆ ಅಂತಲೇ ಹೇಳ್ಬೋದು. ಇವಾಗಂತೂ ಅಷ್ಟು ಬಿಸಿಲಿದೆ. ಮಳೆ ಬಂದರೆ ಸ್ವಲ್ಪ ಕಡಿಮೆ ಆಗುತ್ತೆ, ಮಳೆನೇ ಬರ್ತಾಯಿಲ್ಲ. ಇಲ್ಲಿ ದೇವಸ್ಥಾನದ ಒಳಗಡೆ ಈ ಥರ ಇದೆ. ಕ್ಯೂನಲ್ಲಿ ನಿಂತಿದ್ರು. ಇಲ್ಲಿ ಮಡ್ಲಕ್ಕಿ ಹಾಕ್ಲಿಕ್ಕೆ ಅಂದ್ಬಿಟ್ಟು ಈ ಥರ ಎಲ್ಲ ಇಟ್ಟಿದ್ರು. ನಾವು ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿದ್ವಿ. ನಾವು ಇವಾಗ ಇನ್ವಿಟೇಷನ್ನ ಅವ್ರಿಗೆ ಕೊಟ್ಟಿದ್ವಿ. ಅವರು ಪೂಜೆ ಮಾಡಿ ಕೊಡ್ತಾ ಇರೋವಂಥದ್ದು. ನಮಗೆ ದರ್ಶನ ಎಲ್ಲ ತುಂಬ ಚೆನ್ನಾಗಿ ಆಯಿತು. ಅವರು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ಒಂದೊಂದು ಸಲ ಫುಲ್ಲು ರಶ್ ಇದ್ದಾಗ ನೀಟಾಗಿ ಪೂಜೆ ಮಾಡೋದಿಲ್ಲ. ತಾಯಿ ದರ್ಶನನೂ ಅಷ್ಟೇ ತುಂಬಾ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಈ ದೇವಸ್ಥಾನಕ್ಕೆ ಹೋದರೆ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ನಾವು ಹೋಗ್ತಾನೆ ಇರ್ತೀವಿ ಆವಾಗವಾಗ. ಇವಾಗ ಹೊರ್ಗಡೆ ಪೂಜೆನ ಮಾಡಿಕೊಂಡು ನಾವು ಹೊರಟ್ವಿ. ಇದು ಹೊರಗಡೆ ಪಾದ ಪೂಜೆ ಮಾಡ್ತಿರೋವಂಥದ್ದು. ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ಹೊರಟ್ವಿ. ಹೊರಗಡೆ ಅಂತೂ ರೋಡಲ್ಲಿ ಕಾಲು ಇಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ನಾವು ಮನೆಗೆ ಬಂದುಬಿಟ್ಟು ಇವಾಗ ಇನ್ವಿಟೇಷನ್ನ ಎಲ್ಲ ಕವರಲ್ಲಿ ಹಾಕ್ತಿರೋವಂಥದ್ದು ಮತ್ತು ಕುಂಕುಮ ಎಲ್ಲ ಹಚ್ಚಿ ಅದನ್ನು ರೆಡಿ ಮಾಡ್ತಿರೋವಂಥದ್ದು. ಇದೇ ತಿಂಗಳು 19ನೇ ತಾರೀಕು ಇರುವಂಥದ್ದು ಗೃಹ ಪ್ರವೇಶ. ನೀವು ಎಲ್ಲ ಬನ್ನಿ ಅಂತ ಕೇಳ್ಕೊತೀನಿ. ತಿಪ್ಟೂರಲ್ಲಿ ಇರೋವಂಥದ್ದು. ಫುಲ್ಲು ಫಿನಿಶಿಂಗ್ ಎಲ್ಲ ಆದಮೇಲೆ ಮತ್ತೆ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ತೀನಿ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೇನೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.